ಜಗತ್ತಿನ ಅತ್ಯಂತ ಶ್ರೀಮಂತ ಭಾಷೆಯಲ್ಲಿ ಒಂದಾಗಿರುವ ಕನ್ನಡಕ್ಕೆ ಇಂದಿನ ಆಧುನಿಕ ಸಂಚಾರವಾಣಿ ಮತ್ತು ಆಂಗ್ಲ ಭಾಷೆಯ ವ್ಯಾಮೋಹದ ಹಾವಳಿಯಿಂದ ಹೊಡೆತ ಬೀಳ್ತಾ ಇದೆ. ಇಂತಹ ಅದೆಷ್ಟು ಹೊಡೆತಗಳನ್ನ ಸಹಿಸಿಕೊಂಡು ಪುಟಿದೇಳುವ ಸಾಮರ್ಥ್ಯ ಕನ್ನಡಕ್ಕಿದೆ. ಕನ್ನಡ ನಾಡಲ್ಲಿ ಕನ್ನಡವೇ ಯಜಮಾನವಾಗಬೇಕು, ಅನ್ಯರ ಯಜಮಾನಿಕೆ ನಮಗೆ ಬೇಡ. ನಾಡು ನುಡಿ ಬಗ್ಗೆ ಸ್ವಾಭಿಮಾನ ಇಂದು ಎಲ್ಲೆಡೆ ಹೆಚ್ಚು ಜಾಗೃತಗೊಳ್ಳಬೇಕಾಗಿದೆ ಅಂತ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷ ಸಂಶೋಧಕ ಸಾಹಿತಿ ಮುಡ್ಬಿ ಗುಂಡೇರಾವ್ ತಿಳಿಸಿದ್ದಾರೆ. ನಿನ್ನೆ ಕಲಬುರಗಿ ನಗರದ ಕನ್ನಡ ಭವನದ ಆವರಣದಲ್ಲಿ ಬಾಪುಗೌಡ ದರ್ಶನಪುರ ರಂಗಮಂದಿರದಲ್ಲಿ ಪೂಜ್ಯ ಶ್ರೀ ಲಿಂಗೈಕ್ಯ ಡಾಕ್ಟರ್ ಶರಣಬಸಪ್ಪ ಅಪ್ಪ ಅವರ ವೇದಿಕೆಯಲ್ಲಿ ಎರಡು ದಿನಗಳ ಕಲಬುರಗಿ ಜಿಲ್ಲಾ ಇಪ್ಪತ್ತೆರಡನೇ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಸರ್ವಾಧ್ಯಕ್ಷ ಸ್ಥಾನ ವಹಿಸಿ ಮಾತನಾಡಿದ ಅವರು, ಕನ್ನಡ ಭಾಷೆ ಉಳಿಸಿ ಬೆಳೆಸುವ ಕೆಲಸ ಸರ್ಕಾರ ಮಾಡಿದ್ರಷ್ಟೇ ಸಾಲದು, ಪ್ರತಿಯೊಬ್ಬ ಕನ್ನಡಿಗನ ಆದ್ಯ ಕರ್ತವ್ಯವಾಗಿದೆ. ಕನ್ನಡಿಗರಿಗೆ ಕನ್ನಡವೇ ಕೂಡಲ ಸಂಗಮ ಎಂಬ ಸದ್ಬುದ್ಧಿ ಮೂಡಬೇಕಾಗಿದೆ. ಕನ್ನಡ ಉದ್ಧಾರವಾಗಲು ಪ್ರತಿಯೊಬ್ಬರು ತುಡಿತ ಅಗತ್ಯ ಅಂತ ಪ್ರತಿಪಾದಿಸಿದ್ದ ಅವರು, ಅನ್ಯ ಭಾಷೆಗಳಿಗೆ ಮೊರೆ ಹೋಗ್ಬೇಕಾ ಹೋಗದೆ ಮಾತೃಭಾಷೆಯಲ್ಲಿ ಸಾಧನೆ ಮಾಡಿ ಇತರರಿಗೆ ಪ್ರೇರಣೆಯಾಗಿ ಅಂತ ಕರೆ ಕೊಟ್ಟಿದ್ದಾರೆ. ಒತ್ತಾಯದಿಂದ ಭಾಷೆ ಬೆಳೆಯಲು ಸಾಧ್ಯವಿಲ್ಲ. ಪ್ರತಿ ಮನೆ, ಮನ, ಕಚೇರಿ, ಕೈಗಾರಿಕಾ, ಸಾರ್ವಜನಿಕ ಸ್ಥಳ ಹೀಗೆ ಎಲ್ಲೆಡೆ ಕನ್ನಡ ವಾತಾವರಣ ನಿರ್ಮಿಸಬೇಕು. ಕನ್ನಡ ಮನಸ್ಸುಗಳು ಬೆಳೆಸಿದಾಗ ಮಾತ್ರ ಬೆಳೆಯಲು ಸಾಧ್ಯ. ನಮ್ಮ ಹಳ್ಳಿಗಳು ಕನ್ನಡ ಸಂಸ್ಕೃತಿಯ ಜೀವಾಳವಾಗಿದೆ. ಕನ್ನಡ ಸಾಹಿತ್ಯ ರಚನೆಗೆ ನಮ್ಮ ಜಾನಪದ ಗೀತೆಗಳು ಪ್ರೇರಣೆ ಪ್ರೇರಣೆಯಾಗಿವೆ ಅಂತ ಅವರು ಪ್ರತಿಯೊಬ್ಬ ವಿದ್ಯಾವಂತನು ಜ್ಞಾನ ದಾಸೋಹಕ್ಕೆ ಹಳ್ಳಿಯತ್ತ ಮುಖ ಮಾಡುವ ಅವಶ್ಯಕತೆ ಇದೆ ಅಂತ ಒತ್ತಿ ಹೇಳಿದ್ದಾರೆ. Bureau report, S S V news, Kalaburagi.